ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದಾಗ ನಮ್ಮ ದೇಹದಿಂದ ಟಾಕ್ಸಿನ್ಸ್ ಅಂದ್ರೆ ಕಲ್ಮಶಗಳು ಹೊರಹೋಗಿ ನಮ್ಮ ದೇಹ ಶುದ್ಧ ಆಗುತ್ತದೆ. ಆದ್ರೆ ಗಿಡಮೂಲಿಕೆಗಳನ್ನು ಬೆರೆಸಿದ ನೀರು ಕುಡಿದ್ರೆ ಬಹಳಷ್ಟು ರೋಗಗಳು ನಿವಾರಣೆಯಾಗಿ ನಮ್ಮ ದೇಹ ಹೆಲ್ದಿ ಆಗುತ್ತದೆ. ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಈ ನೀರಿನಲ್ಲಿರುವ ವಿಟಮಿನ್ಗಳು, ಖನಿಜಗಳು, ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ದೇಹದಲ್ಲಿನ ಅಂಗಗಳ ಕಾರ್ಯಕ್ಷಮತೆ ಹೆಚ್ಚಿಸುತ್ತವೆ. ಮೊದಲನೇ infused water ಸೌತೆಕಾಯಿ ನೀರು. ಇದನ್ನು ಹೇಗೆ ತಯಾರಿಸಬೇಕಂದ್ರೆ ರಾತ್ರಿ ಒಂದ್ ಗ್ಲಾಸ್ ನೀರಿಗೆ ಎರಡರಿಂದ ಮೂರು ತುಂಡು ಸೌತೆಕಾಯಿ ನೀರಿಗೆ ಹಾಕಿದ್ರೆ ಸಾಕು. ಈ ರೀತಿಯಾಗಿ ನಾವು ರಾತ್ರಿ ಇಡೀ ಇಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನ ಕುಡಿಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಹೆಚ್ಚಿದ ಬ್ಲಡ್ ಪ್ರೆಷರ್ ಅಂದ್ರೆ ಹೆಚ್ಚಿನ ರಕ್ತದೊತ್ತಡ ಇದು ಕಡಿಮೆ ಆಗುತ್ತೆ. ಎರಡನೇದ್ದು ತುಳಸಿ ನೀರು. ಇದು ಕೂಡ ಏನಂತಂದ್ರೆ ರಾತ್ರಿ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ತುಳಸಿ ಎಲೆಗಳನ್ನ ಹಾಕಿ ಇಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ನೀರು ಕುಡಿಬೇಕು. ತುಳಸಿ ಆಂಟಿಬಯೋಟಿಕ್ ಗುಣ ಹೊಂದಿದೆ. ಜ್ವರ, ನೆಗಡಿ ಬರಲು ಬಿಡಲ್ಲ. ಗಂಟಲು ನೋವು ಇದ್ರೆ ಕೂಡ ಅದನ್ನು ಇದು ಕಡಿಮೆ ಮಾಡುತ್ತೆ. ಇದು ಆಂಟಿ ಇನ್ಫ್ಲಮೇಟರಿ ಗುಣ ಕೂಡ ಹೊಂದಿದೆ. ಹೃದಯ ಸಮಸ್ಯೆಗಳ ಅಪಾಯ ಕಡಿಮೆ ಮಾಡುತ್ತೆ. ಮೂರನೇದ್ದು ಬಾರ್ಲೆ ನೀರು. ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ನೀರಿನಲ್ಲಿ ಒಂದರಿಂದ ಎರಡು ಚಮಚ ಬಾರ್ಲೆ ನೆನೆ ಇಟ್ಟು ಬೆಳಗ್ಗೆ ಶೋಧಿಸಿಕೊಂಡು ಈ ನೀರನ್ನ ಕುಡಿಬೇಕು. ಇದರಲ್ಲಿರ್ತಕ್ಕಂಥ ಬೇಟಾ ಗ್ಲೂಕೆನ್ ನಮ್ಮ ದೇಹವನ್ನು ಕ್ಲೀನ್ ಮಾಡುತ್ತದೆ ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕಂಟ್ರೋಲ್ ಮಾಡುತ್ತೆ. ನಾಲ್ಕನೇದ್ದು ಪೈನಾಪಲ್ ನೀರು. ಕೆಲವು ಪೈನಾಪಲ್ನ ತುಂಡುಗಳು ರಾತ್ರಿ ನೀರಿನಲ್ಲಿ ಹಾಕಿಡ್ಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ನೀರು ಕುಡಿಬೇಕು. ಪೈನಾಪಲ್ನಲ್ಲಿ ಬ್ರೊಮೆಲೇನ್ ಎಂಬ ಕಿಣ್ವ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತೆ ಮತ್ತು ಇನ್ಫ್ಲಮೇಷನ್ ಅಂದ್ರೆ ಉರಿಯೂತ ಕಡಿಮೆ ಮಾಡುತ್ತೆ. ಐದನೇದ್ದು ಮೆಂತ್ಯ ನೀರು. ರಾತ್ರಿ ಒಂದ್ ಗ್ಲಾಸ್ ನೀರಿನಲ್ಲಿ ಅರ್ಧ ಚಮಚ ಮೆಂತೆ ಕಾಳು ಹಾಕಿಡ್ಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ನೀರು ಕುಡಿದು ಮೆಂತೆ ಕಾಳು ಕೂಡ ತಿನ್ಬೇಕು. ಮೆಂತೆ ಬೀಜ ಕಹಿ ರುಚಿ ಹೊಂದಿದ್ರೂ ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿದೆ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣ ಕೂಡ ಹೊಂದಿದೆ. ಮಧುಮೇಹಿಗಳಿಗೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಈ ನೀರು ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸಿ ವೇಟ್ ಲಾಸ್ಗೆ ಅಂದ್ರೆ ತೂಕ ಕಳೆದುಕೊಳ್ಳಲು ಕೂಡ ಸಹಾಯ ಮಾಡುತ್ತೆ. ಆರನೇದ್ದು ತ್ರಿಫಲಾ ನೀರು. ಮಲಬದ್ಧತೆ ಸಮಸ್ಯೆ ಇದ್ರೆ ಒಂದ್ ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ತ್ರಿಫಲಾ ಚೂರ್ಣ ಅಂದ್ರೆ ಹರಿತಕಿ, ಬಿಬಿತಕಿ ಮತ್ತು ಆಮಲಕ್ಕಿ ಇವು ಮೂರರ ಮಿಶ್ರಣ. ಇವು ಏನ್ ಮಾಡ್ಬೇಕು, ಒಂದು ಚಮಚ ಇವುಗಳ ಚೂರ್ಣ ಹಾಕಿ ಬೆಳಿಗ್ಗೆ ನೆನೆಯಿಟ್ಟು ರಾತ್ರಿ ಮಲಗುವ ಮುನ್ನ ಕುಡಿಬೇಕು. ಕಣ್ಣಿನ ಸಮಸ್ಯೆಗಳಿಗೆ ರಾತ್ರಿ ನೆನೆಯಿಟ್ಟು ಬೆಳಿಗ್ಗೆ ಕುಡಿಬೇಕು. ಈ ತ್ರಿಫಲಾ ನೀರು ಮ್ಯಾಜಿಕಲ್ ವಾಟರ್ ಅಂತಾನೆ ಹೇಳ್ಬಹುದು. ಈ ನೀರು ವಯಸ್ಸಾಗುವುದನ್ನು ತಡೆಯುವ ಗುಣ ಹೊಂದಿದೆ, ಆಂಟಿ ಏಜಿಂಗ್ ಗುಣ ಹೊಂದಿದೆ. ಈ ನೀರಿನಿಂದ ಕೂದಲು ಉದುರುವುದು ನಿಲ್ಲುತ್ತೆ, ಹೇರ್ ಫಾಲ್ ಸಮಸ್ಯೆ ಕಡಿಮೆ ಆಗುತ್ತೆ. ತ್ರಿಫಲಾ ನೀರು ತೂಕ ಕಳೆದುಕೊಳ್ಳಲು ಸಹಾಯ ಮಾಡುತ್ತೆ, ಜೀರ್ಣಕ್ರಿಯೆ ಸುಧಾರಿಸುತ್ತೆ, ರಕ್ತದ ಪರಿಚಲನೆ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸುಧಾರಿಸುತ್ತೆ, ಹೃದಯದ ಆರೋಗ್ಯ ಕಾಪಾಡುತ್ತೆ. ಎಲ್ಲಾ ರೋಗಗಳಿಗೆ ಮೂಲ ಕಾರಣವಾಗಿರ್ತಕ್ಕಂಥ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಇದನ್ನು ನಿವಾರಿಸುತ್ತೆ. ಏಳನೇದು ಜೀರಿಗೆ ನೀರು. ರಾತ್ರಿ ಒಂದ್ ಗ್ಲಾಸ್ ನೀರಿಗೆ ಅರ್ಧ ಚಮಚ ಜೀರಿಗೆ ಹಾಕಿ ಇಡಬೇಕು. ಬೆಳಗ್ಗೆ ಇದನ್ನ ಶೋಧಿಸ್ಕೊಂಡು ಈ ನೀರನ್ನ ಕುಡಿಬೇಕು. ಜೀರಿಗೆ ನೀರು ಬ್ಲಡ್ ಶುಗರ್ ಲೆವೆಲ್ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಎಲ್ ಡಿ ಎಲ್ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಬೊಜ್ಜು ಕರಗಿಸುತ್ತದೆ, ಚರ್ಮದ ಹೊಳಪು ಹೆಚ್ಚಿಸುತ್ತದೆ. ಎಂಟನೇದು ಮಿಂಟ್ ಅಂದ್ರೆ ಪುದೀನಾ ನೀರು. ರಾತ್ರಿ ಸ್ವಲ್ಪ ಪುದೀನಾ ಎಲೆಗಳನ್ನ ಒಂದ್ ಗ್ಲಾಸ್ ನೀರಿಗೆ ಹಾಕಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಇದೇನಂತಂದ್ರೆ ನೈಸರ್ಗಿಕ ಡೈಯುರೆಟಿಕ್ ಆಗಿ ಕೆಲಸ ಮಾಡುತ್ತೆ, ಅಂದ್ರೆ ಮೂತ್ರ ಹೆಚ್ಚು ತರಿಸುತ್ತೆ, ನಮ್ಮ ದೇಹದಿಂದ ಕಲ್ಮಶಗಳನ್ನು ಹೊರಹಾಕಲು ಸಹಾಯ ಮಾಡುತ್ತೆ. ಒಂಬತ್ತನೇದು ಕೊತ್ತಂಬರಿ ಬೀಜದ ನೀರು, ಧನಿಯಾ ನೀರು. ಇದು ಕೂಡ ರಾತ್ರಿ ನೀರಿನಲ್ಲಿ ನೆನೆಯಿಟ್ಟು ಬೆಳಿಗ್ಗೆ ಈ ನೀರನ್ನ ಕುಡಿಬೇಕು ಅಥವಾ ಕುದಿಸಿ ತಣ್ಣಗಾದ್ಮೇಲೆ ಇದರ ನೀರು ಕುಡಿಬಹುದು. ಈ ನೀರು ಹೆಣ್ಮಕ್ಳಿಗೆ ತುಂಬಾನೇ ಉಪಯುಕ್ತವಾಗಿದೆ. ಇದು ಏನ್ ಮಾಡುತ್ತೆ ಅಂದ್ರೆ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಥೈರಾಯ್ಡ್ ಮತ್ತು ಆರ್ಥರೈಟಿಸ್ ಅಂದ್ರೆ ಸಂಧಿವಾತದ ನೋವಿನ ಸಮಸ್ಯೆ ಅದನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಹತ್ತನೇದು ಅರಿಶಿಣ ನೀರು. ಸ್ವಲ್ಪ ಅರಿಶಿಣ ರಾತ್ರಿ ಒಂದ್ ಗ್ಲಾಸ್ ನೀರಿಗೆ ಹಾಕಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಕುಡಿಬೇಕು. ಇದು ಏನ್ ಮಾಡುತ್ತೆ ಅಂದ್ರೆ ಅಲ್ಝೀಮರ್ಸ್ ಕಾಯಿಲೆ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ ಮತ್ತು ನಮ್ಮ ದೇಹವನ್ನು ಇನ್ಫೆಕ್ಷನ್ಗಳಿಂದ ರಕ್ಷಿಸುತ್ತೆ. ಹನ್ನೊಂದನೇದು ಒಣ ಶುಂಠಿ ನೀರು. ಇದು ಒಂದೇನಂತಂದ್ರೆ ಇನ್ಫ್ಯೂಸ್ಡ್ ವಾಟರು. ಇದು ಊಟ ಆದ್ಮೇಲೆ ಕುಡಿತಕ್ಕಂಥ ನೀರು. ಚಿಟಿಕೆ ಶುಂಠಿ ಪುಡಿ ನೀರಿಗೆ ಸೇರಿಸಿ ಊಟ ಆದ್ಮೇಲೆ ಕುಡಿದ್ರೆ ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಮೆಟಾಬಾಲಿಸಮ್ ಅಂದ್ರೆ ಚಯಾಪಚಯ ಹೆಚ್ಚುತ್ತೆ. ಈ ಇನ್ಫ್ಯೂಸ್ಡ್ ವಾಟರು ಹೆಚ್ಚು ಪ್ರಮಾಣದಲ್ಲಿ ಕುಡಿದ್ರೂ ಸಮಸ್ಯೆನೇ. ಬೆಳಗ್ಗೆ ಒಂದ್ ಗ್ಲಾಸ್ ಕುಡಿದ್ರೆ ಸಾಕು. ಕಿಡ್ನಿ ಸಮಸ್ಯೆ ಇರುವವರು ವೈದ್ಯರ ಸಲಹೆ ತೆಗೆದುಕೊಂಡು ಕುಡಿಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.